ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ಜನಾಂದೋಲನಗಳ ಮಹಾಮೈತ್ರಿ ಮತ್ತು ಸರ್ವೋದಯ ಕರ್ನಾಟಕ ಪಕ್ಷದಿಂದ ಉಗ್ರ ನರಸಿಂಹೇಗೌಡ ಅಂತ ಗಣಿಬಾಧಿತ ಜನ ಬದುಕಿನ ಪುನಶ್ಚೇತನ ಹೋರಾಟ ಸಮಿತಿಯ ಸದಸ್ಯನಾಗಿ ನಾನು ಮಾತಾಡ್ತಾ ಇದ್ದೇನೆ. sandur ಪ್ರದೇಶದಲ್ಲಿ ಹೊಸದಾಗಿ ದೇವದಾರಿ ಪ್ರದೇಶದಲ್ಲಿ ಗಣಿಗಾರಿಕೆ KIOCL ಕಂಪನಿಗೆ ಹೊಸದಾಗಿ 1100 ಎಕರೆಯಷ್ಟು ಪ್ರದೇಶನ ಹೊಸದಾಗಿ ಗಣಿಗಾರಿಕೆಗೆ ಕೊಡಬೇಕು ಅಂತ ಹೇಳಿ ಬೃಹತ್ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಅವರು ಹೇಳಿರುವ ಕೆಲಸ ಕಾರಣದಿಂದಾಗಿ ಅಲ್ಲಿ ಹೊಸದಾಗಿ ಸರ್ವೆ ಮಾಡಿ ಮರಗಳನ್ನು ಕಡಿತ ಮಾಡೋದಕ್ಕೆ ಇಲಾಖೆಯವರು ಬರ್ತಾ ಇದ್ದಾರೆ. ಬರ್ತಾ ಇರುವ ಎಲ್ಲ ಇಲಾಖೆಗಳವರು ಕೂಡ ಎಲ್ಲ ನ್ಯಾಯಾಲಯಗಳ ಮತ್ತು ಇಲಾಖೆಗಳ ಪರವಾನಗಿ ಕೊಡದೇ ಇರೋದನ್ನ ಕೊಟ್ಟಿದ್ದಾರೆ ಅಂತ ಫ್ರಾಡ್ ಮಾಡಿ ತೋರಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಜನ ಇದ್ರ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನು, ಪ್ರತಿರೋಧದ ಹೋರಾಟವನ್ನು, ಶಾಂತಿಯುತ ಹೋರಾಟವನ್ನು ಕೈಗೊಂಡಿದ್ದಾರೆ. ಅವರೆಲ್ಲರನ್ನು ಬೆಂಬಲಿಸಲಿಕ್ಕೆ ನಾವೆಲ್ಲರೂ ಕೂಡ ಇದ್ದೇವೆ. ಇದರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, Janasangrama Parishat, SUCI communist party, KRS party, Kannada Rashtra Paksha ಇವರೆಲ್ಲರೂ ಕೂಡ ನಮ್ಮ ಹಿರೇಮಠರು ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಈ ಗಣಿ ಬಾಧಿತ ಪ್ರದೇಶಗಳ ಪುನಶ್ಚೇತನಕ್ಕಾಗಿ, ಪುನರ್ವಸತಿಗಾಗಿ ಹಿರೇಮಠರ ಹೋರಾಟದಿಂದ ಸಿಕ್ಕಿರುವ ದುಡ್ಡಿದೆಯಲ್ಲ, ಗಣಿಯವ್ರ ಮೇಲೆ ಹಾಕಿ ದಂಡ ವಿಧಿಸಿದ್ರಲ್ಲ, ಆ ದುಡ್ಡನ್ನು ಹಂಚಿಕೆ ಮಾಡಿ ಅವ್ರ ಬದುಕನ್ನ ಪುನಶ್ಚೇತನಗೊಳಿಸ್ಬೇಕು ಅನ್ನೋ ಸಂದರ್ಭದಲ್ಲಿ ಇನ್ನೊಂದು ಅವಘಡನ ತಂದೊಡ್ಡಿದ್ದಾರೆ. ಇದರ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಈಗಾಗಲೇ KIOCLಗೆ ಈಗಾಗಲೇ ನಡೀತಿರುವ ಗಣಿಗಾರಿಕೆಯಿಂದಲೇ ಅದಿರನ್ನ ಕೊಡಬೇಕು, ಹೊಸದಾಗಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಬಹಳ ದೊಡ್ಡ ಹೋರಾಟ ಕಟ್ತಾ ಇದ್ದೇವೆ. ಜಿಲ್ಲಾಡಳಿತ ಇದಕ್ಕೆ ಜನಪರವಾಗಿ ನಿಲ್ಲಬೇಕು. ಜಿಲ್ಲೆಯ ಶಾಸಕರು, ಮಂತ್ರಿಗಳು, ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ, ಸುಪ್ರೀಂ ಕೋರ್ಟ್ ಹೇಳಿರೋದನ್ನ ಗಮನಿಸಬೇಕು. ಈಗಾಗಲೇ ಗಣಿಗಾರಿಕೆಯ 50 ಮಿಲಿಯನ್ ಟನ್ ಇದೆಯಲ್ಲ ಒಂದು ವರ್ಷಕ್ಕೆ, ಅದನ್ನ 20 ಮಿಲಿಯನ್ ಟನ್ ಇಳಿಸಬೇಕು ಅಂತ ಇದೇ ವರ್ಷ ಸುಪ್ರೀಂ ಕೋರ್ಟ್ ಹೇಳಿರೋದೆ. ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಬಾರ್ದು. ಜನರ ಮಾತನ್ನು ಕೂಡ, ಮನಸ್ಸನ್ನು ಕೂಡ ಘಾಸಿಗೊಳಿಸ್ದೇನೆ ಹಿತಮಿತವಾಗಿ ಗಣಿ ಮಾಡಿ ಎಲ್ಲರಿಗೂ ಕೂಡ ಪೂರಕವಾಗಿ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಳ್ಬೇಕು. ಇದನ್ನ ವಿರೋಧಿಸಿದ್ರೆ ಜನರು ಇದನ್ನ ದೊಡ್ಡ ಪ್ರತಿರೋಧನ ಎದುರಿಸಬೇಕಾಗುತ್ತೆ ಅಂತ ನಾವು ಈ ಮೂಲಕ ಎಲ್ಲರಿಗೂ ಕೂಡ ಆಗ್ರಹಿಸ್ತಾ ಇದ್ದೇವೆ. ಜನಾಗ್ರಹವನ್ನ ಮೀರಬೇಡಿ ಅಂತ ಒಂದು ಪ್ರೀತಿಯ ಕಿವಿಮಾತನ್ನು ಕೂಡ ಹೇಳ್ತಾ ಇದ್ದೇವೆ. ನಾನು ಉಗ್ರ ನರಸಿಂಹೇಗೌಡ, ಜನಾಂದೋಲನಗಳ ಮಹಾಮೈತ್ರಿ ಮತ್ತು ಸರ್ವೋದಯ ಕರ್ನಾಟಕ ಪಕ್ಷದಿಂದ.
ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆಯನ್ನು ಅವಕಾಶ ನೀಡಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ, ಯಾಕಪ್ಪ ಅಂದರೆ ಈಗಾಗಲೇ ನಮ್ಮ sandur ಭಾಗದಲ್ಲಿ ಈ ಗಣಿಗಾರಿಕೆಯಿಂದ ಪರಿಸರ ಸಾಕಷ್ಟು ಹಾನಿಯಾಗಿದೆ. ಇವತ್ತು ಆ ಪರಿಸರವನ್ನು ನಾವು ಉಳಿಸುವ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಈ ಏನು KMRC ಏನು ಕಂಪ್ನಿ ಏನಿದೆಯಲ್ಲ, ನಾವು ಹೇಳೋದು ಏನಪ್ಪ ಅಂದರೆ, ಈಗಾಗಲೇ ನಮ್ಮ ಭಾಗದಲ್ಲಿ ಸುಮಾರು 84 ಗಣಿ ಕಂಪ್ನಿಗಳು ಗಣಿಯಲ್ಲಿ ಗಣಿ ಚಟುವಟಿಕೆಗಳು ಇದ್ದಾವೆ. ಅದರಲ್ಲಿ ಬರೀ 34 ಗಣಿ ಕಂಪ್ನಿಗಳು ಕೆಲಸವನ್ನು ಮಾಡ್ತಾ ಇದ್ದಾವೆ. ಅಂದರೆ ಇವನ್ ಇನ್ನ ಬ್ರೋಕನ್ ಮೈನ್ಸ್ಗಳು ಇದ್ದಾವೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಅರಣ್ಯ ಪ್ರದೇಶಕ್ಕೆ ಗಣಿಗಾರಿಕೆಯನ್ನು ಕೊಡಬಾರ್ದು. ಈಗ ಏನಿದೆಯಲ್ಲ ಗಣಿಗಳು ಏನಿದೆಯಲ್ಲ ಅದರಲ್ಲೇ ಅದನ್ನು ಉತ್ಪನ್ನ ಮಾಡಿಕೊಂಡು ಅವ್ರಿಗೆ ಬೇಕಾದಂಥದ್ದು ಏನು ಸ್ಟೀಲು ಅಥವಾ ಏನು ವಿಶ್ವೇಶ್ವರಯ್ಯ ಸ್ಟೀಲ್ ಕಂಪ್ನಿಗೆ ಅದನ್ನು ಒದಗಿಸ್ಬೋದು ಅಂತೇಳಿ ನಮ್ಮ ಒಂದು ಉದ್ದೇಶ ಕೂಡ ಅವರಿಗೆ ನಾವು ಮನವರಿಕೆ ಮಾಡಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ಈಗಾಗಲೇ KMRC ಸಂಸ್ಥೆ ಏನಿದೆಯಲ್ಲ ಗಣಿ ಕಂಪ್ನಿ, ಅಲ್ಲಿ ಚಿಕ್ಕಮಗಳೂರಿನಲ್ಲಿ ಈಗಾಗಲೇ ಅಲ್ಲಿ ಸಾಕಷ್ಟು ಪರಿಸರವನ್ನು ನಾಶ ಮಾಡಿದೆ.
ಕುದುರೆಮುಖ ಪ್ರದೇಶದಲ್ಲಿ.
ವೆಸ್ಟರ್ನ್ ಘಾಟ್ ಪಶ್ಚಿಮ ಘಟ್ಟದಲ್ಲಿ ಚಿಕ್ಕಮಗಳೂರಲ್ಲಿ ಅಲ್ಲಿ ಲಕ್ಕಿ ಡ್ಯಾಮ್ ಕೂಡ ಏನಿದೆಯಲ್ಲ ಅದನ್ನೇ ಹೆಚ್ಚಿಗೆ ಮಾಡಿ ಅಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅದನ್ನ ದಂಡವನ್ನು ವಸೂಲು ಮಾಡಬೇಕು ಅಂತೇಳಿ ಕೂಡ ಸುಪ್ರೀಂ ಕೋರ್ಟ್ಗೂ ಆದೇಶ ಮಾಡಿದೆ. ಸೊ ಈ ನಿಟ್ಟಿನಲ್ಲಿ ಮತ್ತೆ ಇಲ್ಲಿ ನಮ್ಮ sandur ಭಾಗಕ್ಕೆ ಬಂದು ಈ ಥರ ಮತ್ತೆ ಅರಣ್ಯವನ್ನು ನಾಶ ಮಾಡ್ತಾ ಇದ್ದಾರೆ ಅಂತ ಅನ್ನಪ್ಪ ಅಂದ್ರೆ ಈಗ ಸರ್ಕಾರ ಕೂಡ ಇದಕ್ಕೆ ಸಾಕಷ್ಟು ಆಲೋಚನೆ ಮಾಡಬೇಕಾಗ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.